ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರ, ಗುರುರ್ ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಗುರುವೇ ಸರ್ವಲೋಕಾನಾಂ ವಿಷಜೇ ಭವರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ಶ್ರೀ ದಕ್ಷಿಣಾಮೂರ್ತಯೇ ನಮೋ ನಮಃ. ಮಹಾಕಾಳ್ಯೇ ನಮೋ ನಮಃ. ಆತ್ಮೀಯ ವೀಕ್ಷಕರಿಗೆ ಸಂತೋಷ್ ಭಟ್ ಮಾಡುವ ನಮಸ್ಕಾರಗಳು. ವೀಕ್ಷಕರೇ, ನಮ್ಮ ಈ ಒಂದು ಚಾನಲ್ನಲ್ಲಿ ಬಹಳಷ್ಟು ಅದ್ಭುತವಾಗಿರ್ತಕ್ಕಂಥ ಸಿದ್ಧಿ ಸಾಧನೆಗಳ ಬಗ್ಗೆ ನಾವು ನಿಮಗೆ ಸಂಪೂರ್ಣವಾಗಿರ್ತಕ್ಕಂಥ ಮಾಹಿತಿಯನ್ನು ಕೊಡ್ತಾ ಇರ್ತೀವಿ. ಅಂತಹ ಒಂದು ಸಾಧನೆಗಳ ಪಟ್ಟಿಯಲ್ಲಿ ಒಂದು ವಿಶೇಷವಾಗಿರ್ತಕ್ಕಂಥ ಅದ್ಭುತ ಶಕ್ತಿ ಉಳ್ಳಂಥ ಒಂದು ಸಾಧನೆ. ಇವತ್ತು ಆ ಸಾಧನೆಯ ಬಗ್ಗೆ ನಿಮಗೆ ನಾನು ಸಂಪೂರ್ಣವಾಗಿರ್ತಕ್ಕಂಥ ಮಾಹಿತಿಯನ್ನು ಕೊಡಬೇಕು ಅಂಥೇಳಿ ಈ ಒಂದು ವಿಡಿಯೋವನ್ನು ಮಾಡ್ತಾ ಇರ್ತಕ್ಕಂಥದ್ದು. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಒಂದಷ್ಟು ಸಾಧಕರಿಗೆ ನೀವು ಶೇರ್ ಮಾಡೋದ್ರಿಂದ ಅವರು ಆ ಒಂದು ವಿಡಿಯೋವನ್ನು ನೋಡಿ ಇನ್ನೊಂದಷ್ಟು ಜನರಿಗೆ ಅದನ್ನು ಕಳಿಸಿ ಅವರು ಕೂಡ ಸಾಧನೆಯನ್ನು ಮಾಡಿ ಒಂದಷ್ಟು ಒಳ್ಳೆಯ ಒಂದು ಜ್ಞಾನ, ಒಳ್ಳೆಯ ಒಂದು ಸನ್ಮಾರ್ಗದಲ್ಲಿ ಆಧ್ಯಾತ್ಮಿಕ ಜೀವನದಲ್ಲಿ ಮುಂದುವರಿತಾರೆ. ಅದರ ಅದರ ಒಂದು ಪುಣ್ಯದ ಭಾಗ ನಿಮಗೂ ಕೂಡ ಸೇರುತ್ತೆ. ಹಾಗಾಗಿ ಈ ಒಂದು ವಿಡಿಯೋದಲ್ಲಿ ಬಹಳ ಅದ್ಭುತವಾಗಿರ್ತಕ್ಕಂಥ ಒಂದು ವಿಚಾರ. ಏನು ವಿಚಾರ ಅಂತ ಹೇಳಿದ್ರೆ, ಮಹಾಕಾಳಿ, ಮಹಾಕಾಳಿ, ಭದ್ರಕಾಳಿ, ಸ್ಮಶಾನ ಕಾಳಿ ಅಂತಹ ಒಂದು ಅದ್ಭುತವಾಗಿರ್ತಕ್ಕಂಥ ದೇವಿಯ ವಿಚಾರ. ಏನು ಮಾಡುತ್ತೆ ಈ ದೇವಿ, ಯಾವ ರೀತಿಯಲ್ಲಿ ನಿಮಗೆ ಅನುಕೂಲವನ್ನು ಮಾಡಿಕೊಡುತ್ತೆ ಅಂತ ಹೇಳಿದ್ರೆ, ಒಂದು ವಿಶೇಷವಾಗಿರ್ತಕ್ಕಂಥ ಅದ್ಭುತ ಎನರ್ಜಿ ಇರ್ತಕ್ಕಂಥದ್ದು. ನಿಮ್ಮ ಒಂದು ಸರ್ವ ಪ್ರಶ್ನೆಗಳಿಗೂ, ಏನೇ ಪ್ರಶ್ನೆ ನೀವು ಕೇಳ್ಬೋದು, ಆ ಪ್ರಶ್ನೆಗಳಿಗೆ ಕನಸಿನಲ್ಲಿ, ಸ್ವಪ್ನದಲ್ಲಿ ಬಂದು ನಿಮಗೆ ಉತ್ತರವನ್ನು ಕೊಡುವಂತಹ ಮಹಾ ಅದ್ಭುತ ಸಾಧನೆ ಈ ಒಂದು ಸಾಧನೆ ಆಗಿರುತ್ತೆ. ಗುಪ್ತಕಾಳಿ ಸಾಧನೆ ಅಂತಕ್ಕಂಥ ಒಂದು ವಿಚಾರ ನಿಮಗೆ ಒಂದು ವಿಶೇಷವಾಗಿರ್ತಕ್ಕಂಥ ಓಲೆಗರಿ ಗ್ರಂಥದಲ್ಲಿ ಸಿಗುವಂತಹ ಒಂದು ಪುಟದಲ್ಲಿ ಈ ಗುಪ್ತಕಾಳಿ ಸಾಧನೆಯನ್ನು ಕೊಟ್ಟಿದ್ದಾರೆ. ಅಂತಹ ಗುಪ್ತಕಾಳಿ ಸಾಧನೆಯ ಒಂದು ವಿಚಾರವನ್ನು ಇವತ್ತು ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಈ ಒಂದು ಗುಪ್ತಕಾಳಿ ಸಾಧನೆ ಮಾಡಿದರೆ ನಿಮ್ಗೇನಾಗತ್ತೆ ಅಂದರೆ, ಸ್ವಪ್ನದಲ್ಲಿ ಆ ಭದ್ರಕಾಳಿ ಬಂದು ನಿಮ್ಮ ಪ್ರಶ್ನೆಗಳಿಗೆ ಮತ್ತು ನಿಮ್ಮ ಒಂದು ಕಷ್ಟಗಳಿಗೆ ಸಮಾಧಾನವನ್ನು, ಉತ್ತರವನ್ನು ಕೊಡುವಂತಹ ಮಹಾಶಕ್ತಿ ಈ ಮಹಾಕಾಳಿ ಭದ್ರಕಾಳಿಯಾಗಿರ್ತಾಳೆ.
ಇಂತಹ ಒಂದು ಕಾಳಿಯ ಒಂದು ವಿಶೇಷವಾಗಿರ್ತಕ್ಕಂಥ ಸಿದ್ಧಿ ಸಾಧನೆಯನ್ನು ಮಾಡಬೇಕು ಅಂತ ಹೇಳಿದ್ರೆ ನೀವು ಮನಸ್ಸಿನಲ್ಲಿ ವಿಶೇಷವಾಗಿರ್ತಕ್ಕಂಥ ಒಂದು ಭಕ್ತಿಯನ್ನು ಹೊಂದಿರಬೇಕು. ಮತ್ತು ಈ ಕಾಳಿಯಲ್ಲಿ ವಿಶೇಷವಾಗಿರ್ತಕ್ಕಂಥ ನಂಬಿಕೆಯನ್ನು ಹೊಂದಿ ನಾವು ಈ ಸಾಧನೆಯನ್ನು ಚೆನ್ನಾಗಿ ಮಾಡಿ ನಮ್ಮ ಜೀವನವನ್ನು ಒಳ್ಳೆಯ ಅದ್ಭುತದ ಕಡೆಗೆ ಕರ್ಕೊಂಡು ಹೋಗ್ತೀವಿ ಅಂತಕ್ಕಂಥ ಒಂದು ವಿಚಾರ ನಮ್ಮಲ್ಲಿ ಇರಬೇಕು. ನಾವು ನಮ್ಮ ಜೀವನವನ್ನು ಒಂದು ಒಳ್ಳೆಯ ಒಂದು ಅಭಿವೃದ್ಧಿ ಮಾಡ್ಕೊಳ್ಳೋದಲ್ದೇ ನಮ್ಮ ಸುತ್ತಮುತ್ತಲು ಎಷ್ಟೋ ಜನಗಳಿಗೆ ಕಷ್ಟ ಇರುತ್ತೆ, ತುಂಬ ನೊಂದಿರ್ತಾರೆ, ಅಂಥವರಿಗೂ ಕೂಡ ಈ ಸಾಧನೆಯಿಂದ ಒಳ್ಳೆಯ ಒಂದು ಅನುಕೂಲವನ್ನು ಮಾಡಿಕೊಡ್ಬೇಕು. ಅಂತಹ ಅದ್ಭುತವಾಗಿರ್ತಕ್ಕಂಥ ಒಂದು ಸಾಧನೆ ಈ ಒಂದು ಕಾಳಿಯ ಸಾಧನೆ. ಈ ಕಾಳಿಯ ಸಾಧನೆಯನ್ನು ನಾವು ಮಾಡಬೇಕು ಅಂತ ಹೇಳಿದ್ರೆ ನಮಗೆ ಬೆಳಗಿನ ಜಾವ ಬೇಗ ಎದ್ದು, ಅಂದರೆ ಬ್ರಾಹ್ಮಿ ಮುಹೂರ್ತ ಅಂತ ಹೇಳ್ತೀವಿ ನಾವು, ಅಂತಹ ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ಸ್ನಾನ ಮಾಡಬೇಕು. ಸ್ನಾನ ಮಾಡಬೇಕಾದ್ರೆ ಈ ಒಂದು ಕಾಳಿಯ ಮಂತ್ರವನ್ನು ಹೇಳ್ತಾ ಹೇಳ್ತಾ ನಾವು ಸ್ನಾನವನ್ನು ಮಾಡಬೇಕು. ಯಾವುದೇ ಥರದ ಒಂದು ದುರಾಲೋಚನೆ, ದುರ್ಬುದ್ಧಿ, ದುರ್ಮನಸ್ಸು, ಶತ್ರುಗಳ ಮೇಲೆ ಹಗೆ, ಇದನ್ನೆಲ್ಲ ಯಾವುದನ್ನು ಇಟ್ಕೊಳ್ದೇನೆ ಆ ದೇವಿಯನ್ನೇ ಸದಾಕಾಲ ನಾವು ನೆನೆಸ್ಕೊಳ್ತಾ ಈ ಮಂತ್ರವನ್ನು ಹೇಳಿ ಸ್ನಾನವನ್ನು ಮಾಡಬೇಕು. ಸ್ನಾನವನ್ನು ಮಾಡಿ ನಮ್ಮ ನಿತ್ಯ ಕರ್ಮಗಳನ್ನೆಲ್ಲ ಮುಗಿಸ್ಕೊಂಡು ರಾತ್ರಿಯ ಒಂದು ಸಮಯ ಏನಾಗಿರುತ್ತೆ, ಸೂರ್ಯ ಅಸ್ತಮಾನ ಆದ ತಕ್ಷಣ ನಮಗೆ ಸಾಂಧ್ಯಾಕಾಲ ಅಂತ ಹೇಳ್ತೀವಿ ನಾವು. ಆ ಸಾಂಧ್ಯಾಕಾಲದ ನಂತರ ಬರುವಂಥದ್ದೇ ರಾತ್ರಿ ಕಾಲ. ಅಂತಹ ರಾತ್ರಿ ಕಾಲದಲ್ಲಿ ಈ ಒಂದು ಸಾಧನೆಯನ್ನು ಮಾಡೋಕ್ಕೆ ನೀವು ಹೊರಡಬೇಕು. ಹೇಗೆ ಮಾಡಬೇಕು ಅಂತ ಹೇಳಿದ್ರೆ ನಿಮ್ಮ ಮನೆಯಲ್ಲೇ ಈ ಒಂದು ಸಾಧನೆಯನ್ನು ನೀವು ಮಾಡ್ಬೋದು, ಬಹಳ ಸುಲಭವಾಗಿ ಮಾಡ್ಬೋದು. ಮತ್ತು ಈ ಒಂದು ಸಾಧನೆಯನ್ನು ಮಾಡ್ಕೊಂಡ್ಮೇಲೆ ಒಂದಷ್ಟು ನಿಯಮಗಳನ್ನ ಪಾಲನೆ ಮಾಡ್ಕೊಂಡ್ಬಿಟ್ರೆ ಜೀವನದಲ್ಲಿ ಸದಾಕಾಲ ಆ ದೇವಿ ನಿಮ್ಮ ಜೊತೆಗೇನೆ ಇದ್ದು ನಿಮ್ಮ ಸರ್ವ ಸಂಕಷ್ಟಗಳನ್ನು ನಿವಾರಣೆ ಮಾಡುವಂತಹ ಶಕ್ತಿ ಆ ಕಾಳಿ ನಿಮಗೆ ಒದಗಿಸ್ತಾಳೆ. ಹೀಗಿರಬೇಕಾದ್ರೆ ಈ ಒಂದು ಅದ್ಭುತವಾಗಿರ್ತಕ್ಕಂಥ ಕಾಳಿ ಸಾಧನೆಯನ್ನು ಮಾಡ್ಕೊಳ್ಳಿಕ್ಕೆ ರಾತ್ರಿ ಸಮಯದಲ್ಲಿ ಒಂದು ಲೋಟ ನೀರಿನಲ್ಲಿ ಒಂದು ಚಿಟಿಕೆ ಅರಿಶಿಣದ ಪುಡಿಯನ್ನು ಹಾಕಿ ಅದನ್ನು ನೀರಿನ ಜೊತೆಗೆ ಬೆರೆಸಿ ನೀವು ಒಂದು ಕಡೆ ಇಟ್ಕೋಬೇಕು. ಇಟ್ಕೊಂಡು ನೀವು ಪಶ್ಚಿಮಾಭಿಮುಖವಾಗಿ ಕೂತ್ಕೋ ಕೂತ್ಕೋಬೇಕು. ಸೂರ್ಯ ಏನು ಉದಯಸ್ಥಾನಲ್ಲ, ಅದರ ಆಪೋಸಿಟ್ ಡೈರೆಕ್ಷನಲ್ಲಿ ನೀವು ಕೂತ್ಕೋಬೇಕು. ಪಶ್ಚಿಮಾಭಿಮುಖವಾಗಿ ಕೂತ್ಕೊಂಡು ಆ ಒಂದು ಅರಿಶಿಣ ನೀರನ್ನು ಲೋಟವನ್ನು ನಿಮ್ಮ ಮುಂದೆ ಇಟ್ಕೋಬೇಕು. ಮುಂದೆ ಇಟ್ಕೊಂಡು ಸಾಧನೆಯನ್ನು ಮಾಡೋಕ್ಕೆ ಪ್ರಾರಂಭವನ್ನು ಮಾಡಬೇಕು. ಆ ಸಾಧನೆಯನ್ನು ಮಾಡಬೇಕು ಅಂತ ಹೇಳಿದ್ರೆ ಒಂದು ವಿಶೇಷವಾಗಿರ್ತಕ್ಕಂಥ ಭಕ್ತಿ ಶ್ರದ್ಧೆಗಳಿಂದ ಕಾಳಿಯ ಸ್ಮರಣೆಯನ್ನು ಮಾಡ್ಕೋಬೇಕು. ಜೊತೆಗೆ ಗಣಪತಿಯನ್ನು ಸ್ಮರಣೆ ಮಾಡಿಕೊಂಡು ಕುಲದೇವರಿಗೆ ಒಂದು ಒಂದು ರೂಪಾಯಿ ನಾಣ್ಯವನ್ನು ತೆಗೆದಿಡಬೇಕು. ಈ ಒಂದು ಸಾಧನೆಯನ್ನು ಮಾಡ್ತಾ ಇದ್ದೀವಿ, ನಮಗೆ ನೀವು ಒಳ್ಳೆಯ ಅನುಗ್ರಹವನ್ನು ಮಾಡಿಕೊಡಿ ಅಂತೇಳಿ ಒಂದು ರೂಪಾಯಿಯನ್ನು ಕುಲದೇವರಿಗೆ ತೆಗೆದಿಡಬೇಕು.
ಒಂದು ರೂಪಾಯಿನ ಪಿತೃಗಳಿಗೆ, ಅಂದರೆ ನಮ್ಮ ಹಿಂದಿನ ತಲೆಮಾರಲ್ಲಿ ಏನು ಹೋಗಿದ್ದಾರೆ ತಾತ ಮುತ್ತಾತಂದಿರು, ಅವರಿಗೆ ಒಂದು ರೂಪಾಯಿಯನ್ನು ತೆಗೆದಿಡಬೇಕು. ಇನ್ನೂ ಒಂದು ರೂಪಾಯಿನ ಯಾರಾದರೂ ಬಡವರಿಗೆ, ಅನಾಥ ಮಕ್ಕಳಿಗೆ ಒಂದು ರೂಪಾಯಿನ ತೆಗೆದಿಡಬೇಕು. ಇದೇ ಥರ ನಲವತ್ತೆಂಟು ದಿನಗಳ ಕಾಲ ಈ ಒಂದು ಸಾಧನೆಯನ್ನು ಮಾಡಬೇಕಾದ್ರೆ ಈ ಮೂರು ರೂಪಾಯಿಗಳನ್ನ ಸಬ್ ಸಪ್ರೇಟಾಗಿ ತೆಗೆದಿಟ್ಬಿಡಬೇಕು. ತೆಗೆದಿಟ್ಟು ಸಾಧನೆಗೆ ಕುತ್ಕೊಂಡು ಸಾಧನೆ ಆದ ನಂತರ ಆ ಒಂದು ಲೋಟದಲ್ಲಿರುವಂತಹ ನೀರಿನಲ್ಲಿ ಕಾಲು ಭಾಗ ನೀರನ್ನು ನೀವು ಕುಡಿಬೇಕು. ಕಾಲು ಭಾಗ ನೀರನ್ನು ನಿಮ್ಮ ಮನೆಯ ಹೊರಗಡೆ ದಕ್ಷಿಣ ಭಾಗದಲ್ಲಿ ಒಂದು ಗಿಡಕ್ಕೋ ಮರಕ್ಕೋ ಅಥವಾ ಒಂದು ರಸ್ತೆಗೋ ಹಾಕ್ಬಿಡಬೇಕು. ಇನ್ನು ಉಳಿದ ನೀರು ಏನಿದೆ ಅದನ್ನು ಒಂದು ಪಾತ್ರೆಯಲ್ಲಿ ಅದನ್ನು ಶೇಖರಿಸಿ ಇಡಬೇಕು. ಇದೇ ಥರ ನಲವತ್ತೆಂಟು ದಿನಗಳ ಕಾಲ ಮಾಡಬೇಕು. ಮತ್ತು ಜಪಮಾಲೆಯನ್ನು ಹಿಡಿದು ನಾವು ಕೊಡುವಂತಹ ಒಂದು ಅದ್ಭುತವಾಗಿರ್ತಕ್ಕಂಥ ಈ ಕಾಳಿ ಮಂತ್ರವನ್ನು ಪ್ರತಿದಿನ ರಾತ್ರಿ ಜಪ ಮಾಡ್ತಾ ಹೋಗಬೇಕು. ಜಪ ಮಾಡಿದ್ಮೇಲೆ ಯಾರ ಹತ್ರನೂ ಮಾತಾಡೋಂಗಿಲ್ಲ, ಮಲ್ಕೊಂಬಿಡಬೇಕು. ಇದೇ ರೀತಿಯಲ್ಲಿ ನಲವತ್ತೆಂಟು ದಿನಗಳ ಕಾಲ ಮಾಡಬೇಕು. ನಲವತ್ತೆಂಟನೇ ದಿನ ಆಗ್ತಾ ಇದ್ದಂಗೆ ನಿಮಗೆ ನಿಮ್ಗೆ ಯಾವುದೇ ಒಂದು ಪ್ರಶ್ನೆ ಇದ್ದರೂ ಕೂಡ, ಎಂಥದ್ದೇ ಒಂದು ಸಮಸ್ಯೆ ಇದ್ದರೂ ಕೂಡ ಅದನ್ನೆಲ್ಲ ಬಗೆಹರಿಸೋಕ್ಕೆ ಮಹಾಕಾಳಿನೇ ಬಂದು ನಿಮಗೆ ಅನುಗ್ರಹವನ್ನು ಮಾಡಿಕೊಡ್ತಾಳೆ. ಅಂತಹ ಒಂದು ಅದ್ಭುತವಾಗಿರ್ತಕ್ಕಂಥ ಅತಿ ಗುಪ್ತವಾಗಿರ್ತಕ್ಕಂಥ ಸಾಧನೆ ಇದು. ಈ ಸಾಧನೆಯನ್ನು ನಾನು ನಿಮಗೆ ಎಲ್ಲರಿಗೂ ಕೊಡ್ಬೋದಾ ಅಂತಕ್ಕಂಥ ವಿಚಾರವನ್ನು ಯಕ್ಷಿಣಿಯಲ್ಲಿ ನಾನು ಕೇಳಿದಾಗ, ಹೌದು, ಎಲ್ಲರಿಗೂ ಇದು ಅನುಗ್ರಹ ಆಗತ್ತೆ, ಅನುಕೂಲ ಆಗೇ ಆಗತ್ತೆ. ಇದರಲ್ಲಿ ಯಾವುದೇ ಒಂದು ಜಾತಿ ಧರ್ಮ ಗಿರ್ಮ ಏನೂ ಇಲ್ಲ. ಒಂದಷ್ಟು ಇದಕ್ಕೆ ಬೇಕಾಗಿರ್ತಕ್ಕಂಥ ನಿಯಮವನ್ನು ಮಾಡಿಕೊಂಡು ಈ ಸಾಧನೆಗೆ ಕೂತ್ಕೋಬೋದು ಅಂತಕ್ಕಂಥ ವಿಚಾರ ನಮಗೆ ತಿಳಿದು ಬಂತು. ಅದರಲ್ಲಿ ಗಂಡು ಹೆಣ್ಣು ಯಾರೇ ಯಾವುದೇ ಭೇದ ಇಲ್ಲದೆ, ಜಾತಿ ಧರ್ಮಗಳ ಭೇದ ಇಲ್ಲದೇನೆ ಕರೆಕ್ಟಾಗಿ ಯಾರು ಸಾಧನೆಯನ್ನು ಮಾಡಬೇಕು ಅಂತೇಳಿ ಪಣ ತೊಟ್ಟು ಕೂತ್ಕೊಳ್ತಿರೋ ಅಂತಹ ಸಾಧಕರಿಗೆ ಸುಸ್ವಾಗತವನ್ನು ಮಾಡ್ತಾ ನಮ್ಮ ಒಂದು ಕಚೇರಿಯ ಸಂಖ್ಯೆ ಬರ್ತಾ ಇದೆ. ಆ ಸಂಖ್ಯೆಗೆ ನೀವು ಕಾಲ್ ಮಾಡಿ ಬಂದು ಈ ಒಂದು ಅದ್ಭುತವಾಗಿರ್ತಕ್ಕಂಥ ಸಾಧನೆಯನ್ನು ತಗೊಂಡು ನಿಮ್ಮ ಜೀವನದಲ್ಲಿ ಬಹಳಷ್ಟು ಅನುಕೂಲವನ್ನು ಮಾಡಿಕೊಳ್ಳುವಂಥ ಒಂದು ಸುವರ್ಣಾವಕಾಶ ಈ ಒಂದು ವಿಡಿಯೋದಲ್ಲಿ ನಿಮಗೆ ಕೊಡ್ತಾ ಇದ್ದೀನಿ. ಈ ಒಂದು ಕಾಳಿಯ ಮಂತ್ರ ತಂತ್ರ ಯಾವ ರೀತಿಯಲ್ಲಿ ಮಾಡಬೇಕು ಅಂತಕ್ಕಂಥ ಸಂಪೂರ್ಣ ವಿಧಾನವನ್ನು ನಿಮಗೆ ನಾನು ನಮ್ಮಲ್ಲಿಗೆ ಬಂದಾಗ ತಿಳಿಸ್ಕೊಡ್ತೀನಿ. ಅದರಂತಲೇ ನೀವು ಮಾಡಿಕೊಂಡು ನಿಮ್ಮ ಜೀವನವನ್ನು ಸುಖಮಯವಾಗಿ, ಸಂತೋಷಮಯವಾಗಿ, ಆನಂದಮಯವಾಗಿ ನಿಮ್ಮ ಜೀವನವನ್ನು ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ಒಂದು ವಿಡಿಯೋವನ್ನು ಮುಗಿಸ್ತಾ ಇದ್ದೀವಿ. ಮುಂದಿನ ವಿಡಿಯೋದಲ್ಲಿ ಇನ್ನೊಂದು ಅದ್ಭುತ ವಿಚಾರಗಳ. ನಮಸ್ಕಾರ.